ಒಂಚೂರು ನನ್ನ ಕಲಘಟಗಿ ಮಠ ಬಿಡ್ತೀಯಾ ಏನು? ನನ್ನ ಜೊತೆಗೆ ಬಾರಪ್ಪ, ಯಾಕಂದ್ರೆ ಈಗ ಯಾರಿಲ್ಲ ನನ್ನ ಮತ್ತೆ ಬಸ್ಸಿಗೆ ಹೋಗಕ್ಕೆ ನನಗೆ ಆಗಲ್ಲಪ್ಪ. ಅದಕ್ಕೆ ನಾನು ನನ್ನ ಗೆಳತಿ ಕಾರ್ನಾಗ ಬರ್ತೇನೆ ಅಂತ ಹೇಳಿದ್ದೆ, ಅವರ ಜನ ಫುಲ್ ಆಗಿಬಿಟ್ರಂತ, ಮತ್ತೊಂಚೂರು ಏನೋ ಚೀಲ ಪಾಲ ಇಟ್ಕೊಂಡಾರಂತ, ಹಂಗಾಗಿ ಸಾಲ್ ಬರ್ತಂತ. ಮತ್ತೀಗ ಜಾಗ ಇಲ್ಲಂತೆ ಬಿಟ್ರೆ ನಮ್ಮದು ಗಾಡಿ ಇಟ್ಕೊಂಡು ಹೌದಿಲ್ಲ, ಅದಕ್ಕೆ ನಮ್ದ ಗಾಡಿ ಒಳಗೆ ಕರ್ಕೊಂಡು ಹೋದ್ರಾತ, ಹೋಗಿ ಬಂದ್ರಾತ ಅಂತ. ಅದಕ್ಕೆ ಒಂಚೂರು ಬರ್ತೀಯಪ್ಪ, ಹೋಗಿ ಬರೋಣ.
ನಾನು ಎಲ್ಲಿಗೂ ಬರಲ್ಲ, ನಾನು ಕರಿಬೇಡ. ತರುಣು ಫೋನ್ ಮಾಡಿದ್ದ ಬಾ ಅಂತೇಳಿ, ನಾನು ಬರಲ್ಲಪ್ಪ ನೀನೇ ಹೋಗ್ಬಾ ಅಂತ ಹೇಳೇನಿ.
ಓ ಫೋನ್ ಮಾಡ್ಯಾನ ನೋಡು, ಮತ್ತೆ ಫೋನ್ ಮಾಡ್ಯಾನಂತಿ ಬಾ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ. ಮತ್ತೆ ಏನು ಮಾಡೋದು ಈಗ, ಆಕಿ ಕರ್ದಾಳ ಹೋಗ್ಲಿಲ್ಲ ಅಂದ್ರೆ ಆಕಿಗೂ ಬೇಜಾರಾಕತಿ, ಅದಕ್ಕೆ ಬಾ, ಹಂಗೆ ಮಾಡಬೇಡ.
ಥು. ಸರಿ ಆಯ್ತು, ನಡಿ ಹೋಗೋಣ.
ಅವ ನೀನ್ ಯಾಕವ ಹೋಗಿ? ಆಕಿ ನಂಗೆ ಅಷ್ಟ ಅವಮಾನ ಮಾಡಿದ್ಲ ಲಕ್ಷ್ಮಿ, ಆಕಿದು ಹಣ್ಣಿಡ ಶಾಸ್ತ್ರಕ್ಕೆ ನೀನು ಹೋಗ್ತೀಯೇನ? ಏಯ್ ಇದು ಬರೇ ಲಕ್ಷ್ಮೀದೊಂದೇ ಅಲ್ಲ, ನನ್ನ ಗೆಳತಿ ಮಗಂದು. ಏನ ಆಕಿ ಕರ್ದಾಳ ಮನಿ ಮಠ ಬಂದ ಹೋಗ್ಲಿಲ್ಲ ಅಂದ್ರೆ ಹಂಗ? ಬೇರೆ ಯಾರಿಗೂ ಫೋನ್ ಮಾಡಿಲ್ಲ, ನೀವೇ ಅಷ್ಟೇ ಅಂತ ಹೇಳಾಳ. ಇಷ್ಟ ಅಂದ್ಮೇಲೂ ನಾನು ಹೋಗ್ದಂಗೆ ಇರಕಾಕೈತೇನ? ಸುಮ್ಮನೆ ಅರ್ಥ ಇಲ್ದಂಗೆ ಮಾತಾಡಬೇಡ. ಆಯ್ತು ಹೋಗ್ ಬಾ.
ಅವ್ವ ಸರಿ ಹೋಗ್ಬರಂಬ.
ಹೌದು, ಈಗ ಅಕ್ಕಿ ಮಗನ ಹನ್ನೆರಡು ಶಾಸ್ತ್ರಕ್ಕೇನೋ ಹೊಂಟೇವಿ, ಈಗ ಅಲ್ಲೇಪ್ಪ ನಿಂದು ಯಾವಾಗ ಅಂತ ನಾನು ನಿನ್ನ ಸಲಾಗೆ ಉಪವಾಸ ಮಾಡಾಕತ್ತೀನಿ ಗೊತ್ತನ. ಬಡ ಬಡ ನೀನು ಒಂದು ಹುಡುಗಿ ನೋಡಿ ಒಪ್ಕೊಂಡೆ ಅಂದ್ರೆ ಬಡ ಬಡ ಹಾಗೆ ಹೋಗ್ಬಿಡ್ತೈತಿ ಕಲ್ಯಾಣ ಕಾರ್ಯ ಅಂತ. ಏನಂತಿ? ಮನ್ಸು ಮಾಡಪ್ಪ, ಮನ್ಸು ಮಾಡು.
ಅವ್ವ ಅದೆಲ್ಲ ಏನಿಲ್ಲ, ಒಪ್ಕೊಂತ ನಾನು ಎಲ್ಲಿಲ್ಲ ಅಂದನಿ. ಆದ್ರೆ ಸ್ವಲ್ಪ ನಂಗೆ ಒಂಚೂರು ಟೈಮ್ ಕೊಡೋದು ಬೇಡ ನಮ್ಮ ನೀನು. ಒಂದು ಎಂಗೇಜ್ಮೆಂಟ್ ಆಗಿ ಇವಾಗ ಕ್ಯಾನ್ಸಲ್ ಆಗೈತಿ, ಸ್ವಲ್ಪ ದಿನನಾರ ಹೋಗೋದು ಬೇಡ. ನೋಡಿದವ್ರು ಏನಂತಾರವ, ನಂಗೆ ಇನ್ನೊಂದು ಒಂದು ಎರಡು ಮೂರು ತಿಂಗಳಾರ ಟೈಮ್ ಕೊಡು. ನೀ ತೋರಿಸಿದ ಹುಡುಗಿನೇ ಮದುವೆ ಮಾಡ್ಕೋತೀನಿ ಆತ.
ಮತ್ತೆ ನೀ ತೋರಿಸಿದ ಹುಡುಗಿನ ಮದುವೆ ಮಾಡ್ಕೋತೀನಿ ಅಂತಿ, ನೋಡಿದ್ರೆ ಆ ಡೈಮಂಡ್ ರಿಂಗ್ ಕೊಟ್ಟಿದ್ಲಲ್ಲ ಆಕಿ ಬಂದು ಸುಬ್ಬ ಆಕೆ ಅಶ್ವಿನಿ, ಅದನ್ನೇ ನೋಡ್ತಿರ್ತಿ, ಅದನ್ನೇ ಹಿಡ್ಕೊಂಡಿರ್ತಿ. ನಿಮ್ಮ ತಂಗಿ ಎರಡು ಸಲ ಕೇಳಿದ್ರು ಕೊಡಲಿಲ್ಲ, ಮತ್ತೆ ಯಾಕಪ್ಪ ಅದು? ಬರೋ ಹುಡುಗಿಗೆ ಅದನ್ನೇ ಹಾಕ್ತೀಯಾ?
ಹ್ಞೂ ಅದನ್ನೇನು ಹಾಕಲ್ಲ.
ಹಾಕಲ್ಲ ಗಿಕ್ಕಲ್ಲ ಅಂದು ಇನ್ನೊಂದು ತರಕ್ಕೆ ಆಗಲ್ಲ, ಅದನ್ನೇ ಬೇಕಾದ್ರೆ ಬರೋ ಇನ್ನೊಂದು ಹುಡುಗಿ ಫಿಕ್ಸ್ ಮಾಡ್ತೇವಲ್ಲ ಅದಕ್ಕೆ ಹಾಕು, ನಡಿತೈತಿ ಏನು?
ಸರಿ ಆಯ್ತು ನೋಡ್ತೀನಂತೆ. ಇವಾಗ ಪಟ ಪಟ ತಯಾರಾಗು, ಮತ್ತು ಹೋಗಕ್ಕೆ ಹೊತ್ತಕತ್ತಿ.
ಅತ್ತಿಯರ ನೀವೊಂದು ಯಾವ್ದಾರು ಸೀರೆ ಉಟ್ಕೋಬೇಕು ಬೇಡ. ಅಯ್ಯ ನಾ ಇತ್ತಾಗ ಸರ್ದ ಕೂತೇನಲ್ಲ, ನಾ ನಾಟ್ ಕೂತೇನ? ಸತ್ಯರ ಸರ್ದ ಕುಂದ್ರಬೇಕು ಬೇಡ ಅಂದ್ರೆ ಇಲ್ಲವ, ನಾ ಇಲ್ಲೇ ಕೂತೇನೆ ತಗೋ, ನಾ ಮುಂದಕ್ಕೆ ಬರೋದಿಲ್ಲ, ನೀವು ಮಾಡ್ಕೊರಿ. ಅದಲ್ಲ ಅದಲ್ಲ ಅತ್ತಿಯರ, ನೀವು ಒಂದ್ ಸೀರೆ ಉಟ್ಕೋಬೇಕು ಬೇಡ ಅಂದೆ. ಸೀರೆ ಬೇಡ ಬೇಡ, ಅಲ್ಲ ಅವ್ರು ನನ್ನ ನೋಡಕ್ ಬರಕತ್ತಾರನ್ನ, ನನ್ನ ಯಾರು ಹೊಳ್ ನೋಡ್ತಾರವ? ಯಾರ ಇಲ್ಲೇ ಕುಂತನ್ ಸಾಕಿದೆ ಸೀರೆ ಜಳಕ ಮಾಡಿ ಉಟ್ಕೊಂಡೇನಿ, ಮತ್ತೆ ಯಾಕೆ ಹೊಸ ಸೀರೆ ಖಾಲಿ ಪುಕ್ಕಟ್ ಹೌದಿಲ್ಲ. ನಾಳೆ ನಮ್ಮ ಲಕ್ಷ್ಮೀ ಲಗ್ನದಾಗ ಉಟ್ಕೋತೀನಿ ನಾನು, ಚಂದನ್ ಸೀರೆನ ಉಟ್ಕೋತೀನಿ. ಹ್ಮ್ ಸರಿ ಆತ್ ತೋರಿ.
ಶಾಂತ, ಬಾಳಿಗೊನಿ ಕಟ್ಕೊಂಬಂದಿಟ್ಟೇನಿ. ಏನ ಒಂದು ಎಂಟತ್ತು ಡಜನ್ ಅಷ್ಟು ಸಿಗ್ತಾವ, ಭಾಳ ಸಿಗುದಿಲ್ಲ.
ಅಯ್ಯೋ ಹಣ್ಣಿಡಾಕ ಏನ್ ಬೇಕೋ ಎಲ್ಲ ಅವರೇ ತಗೊಂಡ್ ಬರ್ತಾರ. ಏನ ನಾವು ಇದು ಈಗ ಮನೆ ಬಂದ ತಕ್ಷಣ ಒಂದ್ ಸ್ವಲ್ಪ ಏನಾರ ತಿನ್ನಕ್ ಕೊಡ್ಬೇಕಲ್ಲ ಚಾ ಕೊಟ್ಟು, ಅದಕ್ಕೆ ಒಂದೊಂದ್ ಹಣ್ಣು ಇಟ್ಕೊಡೋನ್ ಜೊತೆಗೂ ಅಂತ ಅವಲಕ್ಕಿಗೆ ಪಲ್ಯ ಮಾಡ್ಸಿಟ್ಟೇನಿ. ಬಂದ ತಕ್ಷಣ ಅವಲಕ್ಕಿ ಕಲಿಸ್ಕೊಟ್ಬಿಡೋದು.
ಅಡ್ಗೆ ಏನಾರ ಮಾಡಿಸ್ಬೇಕನ?
ಇಲ್ಲ ಇಲ್ಲ ನಡಿತೈತಿ. ಅಡಿಗೆ ಮಾಡ್ಸೋದಾದ್ರೆ ಅಡಿಗೆ ಮಾಡಿಸ್ತಾರ, ನಾಷ್ಟಕ್ ಮಾಡ್ತಾರ ನಾಷ್ಟ ಮಾಡಿಸ್ತಾರ. ಈಗ ಏನಂದ್ರೆ ಈಗ ಅವ್ರು ತಿನ್ಬೇಕಲ್ರಿ ನಮ್ಮ ಮನೆ ಅಡಿಗೆನ, ಏನಂತಾರ ಏನ ಅವ್ರು ಏನ್ ತಿಂತಾರ ಏನ ನಮ್ಗೆ ಮಾಡ್ಸಕ್ ಗೊತ್ತಾಗಲ್ಲ. ಹಂಗಾಗಿ ಅವಲಕ್ಕಿ ಮತ್ತೆ ಬಾಳೆಹಣ್ಣು ಒಂದ್ ಚಾ ಇಷ್ಟು ಮಾಡ್ಸೋಣ ಅಂತ.
ಆತು ಬಿಡ ಹಂಗಾರ, ಸರಿ ಆತ. ಮತ್ತೆ ಆಕಿ ರೆಡಿಯಾಗಿ ಹೇಳಿ ನೋಡು ನಿನ್ ಮಗಳು.
ಕಿರಡಿಯಾಗಿ ನೀವೇನು ತಲೆ ಕೆಡಿಸ್ಕೋಬೇಡ್ರಿ.
ಯಾವ್ದಕ್ಕೂ ಒಂದ್ಸಲ ಹೋಗಿ ನೋಡ್ಕೊಂಬಾ.
ಅಯ್ಯೋ ಪಾರ್ಕರ, ನೀವು ಬಂದ್ರನ ಭಾಳ ಖುಷಿ ಆತ್ರಿಪ್ಪ. ನನಗರ ನೂರ ಆನಿ ಬಲ ಶಕ್ತಿ ಬಂದಂಗ ಆತ್ ನೋಡ್ರಿ. ತಗ ನಾ ಇನ್ನೂ ಯಾರು ಬಂದಿಲ್ಲ ಬಂದಿಲ್ಲ ಅನ್ಕೊಳತಿದ್ದೆ, ಚಲೋ ಆತ್ರಿ ನೀವು ಬಂದಿದ್ದೆ. ನಾ ಬಂದಿದ್ದು ಖುಷಿ ಆಗ್ಲಿಲ್ಲ? ಅಯ್ಯೋ ಇದೇನ್ ಹಿಂಗಂತೀರಿ, ನೀವು ಬಂದಿದ್ದು ಖುಷಿ ಆತ್ರಿಪ್ಪ. ಓನ ನೀನ ಅಜ್ಜಿ ಮನಿಗ್ ಬಂದಿ ನೀನ? ಆ ಅಂದಂಗ ಪರಕರ ಪಾಟೀಲ್ ಅಣ್ಣ ಬರ್ಲಿಲ್ಲ ರೀ? ಅಶ್ವಿನಿ ಬರ್ಲಿಲ್ಲ? ಅವನು ಮಾಡಕ್ ಸುಮಾರು ಕೆಲಸವ. ಅರವಿಂದ ಅವನು ಇಬ್ರು ಆಫೀಸ್ಗೆ ಹೋದ್ರು. ಅಶ್ವಿನಿ ಬಂದಾಳ, ಅಲ್ಲೇ ಹೊರಗ ಗಾಡಿ ಪಾರ್ಕ್ ಮಾಡ್ಸಕ ಕಾ ಡ್ರೈವರಿಗೆ ಗೊತ್ತಾಗಲ್ಲ, ಅದಕ್ಕೆ ಹುಂಚಿ ಗಿಡದ ಬಡ್ಡ್ಯಾಗ ಹಚ್ಚಿ ಬರಕ ಹೇಳಕ್ ಹೋಗ್ಯಾಳ. ಓ ಹೌದಾ, ಚಲೋ ಆತ್ ಬರ್ರಿ ಬರ್ರಿ ಒಳಗ. ಪಾರ್ವತಿ, ಆ ಲಕ್ಷ್ಮಿ ಒಂಚೂರು ತಯಾರಾಗ್ಯಾಳ ಏನೋ ನೋಡೋವ ಒಟ್ಟ. ಹ್ಮ್ ನಾನು ನೋಡ್ತೀನಿ ತೋರ್ವ. ಅಕ್ಕಾರ ಕುಂದ್ರಿ, ಕುರ್ಚಿ ಐತಿ ನೋಡ್ರಿ, ಕುಂದ್ರಿ. ಹ್ಮ್ ಹ್ಮ್ ಕುಂದಿರ್ತೀನಿ. ಇದು ಶಾಂತಕರ ಬರ್ರಿ, ಅಡಿಗೆ ಮನೆಗೆ ಏನಾರ ಒಟ್ಟು ಸಹಾಯ ಮಾಡ್ಲೇನ್ರಿ? ಏನ್ ಬೇಡ್ರಿ ಅಕ್ಕಾರ, ನಾನು ಏನು ಅಡಿಗೆ ಪಡಿಗೆ ಮಾಡಕ್ ಹೋಗಿಲ್ರಿ. ಮತ್ತು ಊಟಕ್ಕೆ ಅವ್ರು ಉಣ್ತಾರೋ ಇಲ್ಲೋ ಅಂತೇಳಿ ಏನು ಮಾಡೇನಿ ಅಂದ್ರೆ ಬರೇ ನಾನು ಇದು ನಾಷ್ಟಾದ ಬಾಳೆಹಣ್ಣು ಚಾ ಇಷ್ಟ ಹಮ್ಕೊಂಡೇನ್ರಿ. ಚಲೋ ಆತ್ ಬಿಡ್ರಿ, ಒಬ್ರು ಉಣ್ತಾರೋ ಒಬ್ರು ಉಣ್ಣೋದಿಲ್ಲ, ನಾಷ್ಟ ಆದ್ರೆ ತಿಂದು ಹೋಕಾರ. ಅಷ್ಟಕ್ಕೂ ಹಣ್ಣು ಇಡಕ್ಕೆಲ್ಲ ಏನು ನಡೀತೈತ್ರಿ, ಹೌದಿಲ್ಲ? ಇಲ್ಲ ಹಣ್ಣು ಇಡಕ್ ನಮ್ಮ ಕಡೆ ಅಡಿಗೆನ ಮಾಡಿಸ್ತಾರ್ರಿ, ಮತ್ತು ಅವರು ಉಣ್ತಾರೋ ಇಲ್ಲೋ ಅನ್ನೋದು ನನಗೊಂದು ನಮೂನಿ ಇದಾಗ್ಬಿಡುತ್ತೆ. ಅಯ್ಯ ಉಣ್ದೇ ಇರಕ್ಕೆ ಏನಾಗೈತಿ, ಒಂದ್ಸಲ ನಿಮ್ಮ ಕೈಯಿಂದ ಅಡಿಗೆ ಊಟ ಮಾಡಿದ್ರಂದ್ರೆ ಅವರ ಹೇಳ್ತಾರ ಹಾ ಉಣ್ತೇವಿ ಅಂತೇಳಿ. ಆ ಕುಸಿನ ಎರಡೂನು ಒಳಗೆ ಮನೆಗೆ ಬಂದ್ಬಿಡ್ತೀನಿ ತಡ್ರಿ. ಆರಾಮದಿರ ಅಮ್ಮಾರ? ಆ ಭಾರತಿ ಏನವ ಏನ ಅಂದಿ? ಈಗ ಈಗ ಬಂದೇನ? ಆರಾಮದಿಯಾ? ತಮ್ಮಾರ ಆರಾಮದಾರ? ಹಾ ಎಲ್ಲರೂ ಆರಾಮದಾರ. ನೀವ್ ಹೆಂಗದಿರಿ ಅಂದೆ? ಏನ ಅಂತೀಯವ? ಆ ಹಾ ಏನ ಅಂಗಿ ಹಂಗ್ಯಾ? ಆರಾಮ ಆರಾಮದಿರಾ ಅಂತಾರ. ಆ ಆರಾಮದನವ ಆರಾಮದನ. ಏನ್ ಆರಾಮ್ ಬಿಡ ಪಾರ್ವತಿ, ಹಂಗೆ ಊರೋಗ ಕಾಡ್ಬಾ ಅಂತತಿ. ಈ ವಯಸ್ಸಿನಾಗ ಎಲ್ಲಿ ಆರಾಮ? ಆರಾಮದೇನ ಅಂತ ಮಟ್ಟಿಗೆ. ಆಂಟಿ ಅಶ್ವಿನಿ ಹೆಂಗದೇವ ಆರಾಮದಿಯೇನ? ಓ ಅಶ್ವಿನಿ ಹೆಂಗದೇವ ಆರಾಮದಿಯೇನ? ಓ ಆರಾಮದೇನ್ ನೋಡ್ರಿ, ನೀವ್ ಆರಾಮದಿರಲ್ಲ? ಲಕ್ಷ್ಮಿ ಎಲ್ಲದಾಳ? ಲಕ್ಷ್ಮಿ ಒಳಗದಾಳ ನೋಡವ. ಅಂಕಲ್ ಆರಾಮದಿರಾ? ಅಮ್ಮ ಆರಾಮದಿರಾ?
ಹ್ಞೂನವ, ಆರಾಮದಿ ನಾನು. ನೀನ್ ಆರಾಮದಿಯಲ್ಲವ? ಹ್ಮ್ ಹೆಂಗ್ ನಡ್ಯಾಕತೈತಿ ನಿನ್ ಕೆಲಸ ಅದು?
ಓ ಚಲೋ ನಡ್ಯಾಕತೈತ್ರಿ ಕೆಲಸ ಎಲ್ಲ.
ಆಗ್ಲವ, ಏನೋ ಒಂದ್ ಮಾಡ್ತಾ ಇದೀಯಲ್ಲ ಇಂಥವೆಲ್ಲ ಹೆಣ್ಮಕ್ಳು ಇನ್ನೊಬ್ಬರ ಕೈ ಹಾರೈಸ್ಲಾರ್ದ ಈ ತರ ಸ್ವಂತವಾಗಿ ದುಡಿದು ಆ, ನೀವು ಒಂದ್ ಏನೋ ಮಾಡ್ತಾ ಇದೀರಲ್ಲ. ಹ್ಮ್ ಆಗ್ಲವ, ಒಳ್ಳೇದಾಗ್ಲಿ.
ನಾನು ಲಕ್ಷ್ಮಿ ಕಡೆ ಹೋಗ್ತೇನೆ. ಶಾಂತಕರ ಬರ್ರಿ, ಇಬ್ರು ಒಳಗೆ ಮನಗಿಸ್ ಬರೋಣಂತ. ಬಂದ ಮತ್ತೊಂಚೂರು ಈ ಕಡೆ ಏನಾರು ಕೆಲಸ ಆಗದಿದ್ರೆ ಮಾಡ್ಕೊಂಡ್ರ ಹೌದಿಲ್ಲ? ಇಲ್ರಿ, ಬೆಳಗ್ಗೆಲ್ಲ ಮಾಡೇಂದ ಓಡಿದ್ದಿದ್ದೆ ಇವತ್ತು. ಬರ್ರಿ ಬರ್ರಿ, ಪಾಪನ್ ಮನಗಿಸ್ ಬರೋಣ ಬರ್ರಿ ಒಳಗೆ. ಶಾಂತಕರ ಇದಕ್ಕೊಂದು ಜಮಖಾನ ಹಾಸ್ಬೇಕಿತ್ರಿ, ಈಗ ಬಂದರ್ನೆಲ್ಲ ಏನು ನೆಲದ ಮ್ಯಾಗ ಕುಂದಿರ್ತೀರಾ? ಹಾ ಹಾ ಹಾಸ್ತೇನೆ ರೀ, ಜಮಖಾನ ಹಾಸ್ತೇನೆ. ಮತ್ತೆ ಚಮೇಲಿ ಹೆಂಗದಿಯ? ಬಾಳ ಆತ್ ಬಿಡ, ನೀ ಅಂತ ಕಂಡೇ ಇಲ್ಲ. ತಮ್ಮನ ಮನ್ಯಾಗ ಉಂಡುಂಡು ಮತ್ತೊಂದು ನಾಲ್ಕು ರೌಂಡ್ ದಪ್ಪಗಿ ನೋಡ.
ನನಗೆ ನಮ್ಮ ಮನೆ ಉಣ್ಣಕ್ಕಿಲ್ಲ ಅಂತ ಮಾಡಿ ಏನ? ಉಣ್ಣಕ್ಕಿಲ್ಲ ನಿಮ್ಮ ಮನ್ಯಾಗ? ಅಲ್ಲ ಮತ್ತೆ ನಾನು ದೊಡ್ಡ ಸವಣೂರ್ ನವಾಬ್ತಿ, ನಾನು ಅಷ್ಟು ಪಂಚಾಯತ್ ಮಾಡ್ತೀನಿ ಊರಾಗ, ಅಷ್ಟು ಆಸ್ತಿ ಐತಿ ಇಷ್ಟ ಆಸ್ತಿ ಐತಿ ಅಂತೀಯಲ್ಲ. ಹಾ ಹಾಕ್ತೀನಿ ತಗೋರಿ. ಇನ್ನೊಟ್ಟು ದೊಡ್ಡದಾಗಬೇಕಿತ್ತು. ಹ್ಮ್ ಬಂದರ ಅರ್ಧ ಮಂದಿ ಕೆಳಗ ಅರ್ಧ ಮಂದಿ ಮ್ಯಾಲಕ್ಕಾರ. ಭಾಳ ದೊಡ್ಡದಿಲ್ರಿ, ಇದೇ ಇರೋದು. ಹ್ಮ್ ಆಗ್ಲಿ ಬಿಡು. ಅಲ್ಲ ಶಾಂತವ, ನೀನ ನಮ್ಮ ಪಾಟೀಲಿಗೆ ಒಂದು ಫೋನ್ ಮಾಡಿ ಕರಿಬಾರ್ದನ? ಹಾ ಮಗಳಿಗೆ ಹೇಳಿ ಇಟ್ಬಿಟ್ಟಲ್ಲ ಫೋನ್. ಮಗಳನ ಅಲ್ಲಿ ಎಲ್ಲ ಹಂಗಾರ? ಆ ನಮ್ಮ ಪಾರ್ವತಿಗರ ಕರ್ದಿಯೇನ? ಲೆಕ್ಕದಂತ ನೋಡಿದ್ರ ನಾವು ಬರಬಾರ್ದಾಗಿತ್ತ. ಹಾ ಗೊತ್ತನ ನಮ್ಗೇನ್ ಮಾನ ಮರ್ಯಾದೆ ಇಲ್ಲ ಅಂತ ಮಾಡಿ ಏನ್ ನೀನು? ಮಗಳ ಬೇಕೇನ್ ದೊಡ್ಡ ಸರ್ವಾಧಿಕಾರಿಕಿ, ಮಗಳಿಗೆ ಫೋನ್ ಹಚ್ಚ, ನಿಮ್ಮ ಅತ್ತಿ ಕರ್ಕೊಂಬ, ನಿಮ್ಮ ಇಕ್ಕಿನ ಕರ್ಕೊಂಬ, ಆಕಿನ ಕರ್ಕೊಂಬ, ಈಕಿನ ಕರ್ಕೊಂಬ, ನಿಮ್ಮ ಅವನ್ ಕರ್ಕೊಂಬ ಅಂದ ತಕ್ಷಣ ಒಟ್ಟರು ಓಡ್ ಬಂದ್ಬಿಡ್ತಾರಂತ ಮಾಡಿ ಏನ? ನೋಡುವ ಶಾಂತವ, ನಾನು ನೇರ ನೇರಿ ಮಾತಾಡಕ್ಕಿ, ನನಗೆ ಮನಸ್ನಾಗ ಒಂದು ಮಾತ್ನಾಗ ಒಂದು ಇದರೊಂದು ಇಂದೊಂದು ಮಾಡಕ ಬರೋದಿಲ್ಲ. ನಾ ಇದ್ದಿದ್ದೆ ಹೇಳಕತ್ತೇನೆ, ಅದ್ರಾಗ ಏನೈತಿ? ನೀನು ಫೋನ್ ಹಚ್ಚಿ ಕೊಡುವ, ನಿಮ್ಮ ಅತ್ತಿ ಕೈಯ ಕೊಡು, ಕೊಡುವ ನಿಮ್ಮ ಮಾವನ ಕೈಯ ಕೊಡು, ನಿನ್ನ ಗಂಡನ ಕೈಯ ಕೊಡು, ನಿಮ್ಮ ಮೇನ್ ನನಗೆ ನನ್ನ ಕೈಯ ಕೊಡು ಅಂತ ಹೇಳಿದೆನ. ನಾ ಸುಮ್ಮನೆ ಏನ ನನಗೆ ಬೇಡ ಬೇಜಾರು ಮಾಡೋದಂತ ಬಂದೇನಷ್ಟೇ. ನಮ್ಮ ತಮ್ಮ ಮಾನುಳ್ಳ ಅವ ಯಾಕೆ ಬರ್ತಾನ? ಅವ್ನು ಹೇಳಿದ್ರೆ ಅವ್ನು ಬರ್ತಿದ್ದ, ಅದಕ್ಕೆ ಅವ ಅಲ್ಲಿ ಆಫೀಸ್ಗೆ ಹೋಗ್ತಾನೆ ಅಂತ ಹೋದಾಗ ಗೊತ್ತನ. ಒಂದು ಮಾತು ನೀನು ಕೊಡುವ ನಿಮ್ಮ ಅವ್ರ ಕೈಯಾಗ ಅಂತ ಕೊಡಿಸಿ ಬರ್ರಿ ಹಿಂಗೆ ಹಿಂಗೆ ಐತಿ ಅಂತ ಕರೆದ್ರ ಬರಲ್ಲ ಅಂತಿದ್ರನ. ನೋಡು ಮೊದಲು ಇದನ್ನ ಕಲ್ಕೋ, ದೊಡ್ಡ ಸರ್ವಾಧಿಕಾರಿ ಅಲ್ಲ ನಿನ್ ಮಗಳೇನಲ್ಲೇ. ಹಾ ಏನ ಕರೆಯೋದಿದ್ರು ಮಾಡೋದಿದ್ರು ದೊಡ್ಡವ್ರಿಗೆ ಒಂದು ಫೋನ್ ಕೊಡು ಹೇಳ್ಬೇಕು ಅಂತ ಅನ್ನೋದು ಕಲಿ ಫಸ್ಟ್ ನೀನು. ಇದನ್ನ ಯಾವಾಗ ಕಲಿತೀಯನ? ನಮ್ಮ ಮನೆಗೇನ ಆತು ಹೋತು ಪಾಟೀಲ ಪಾರ್ವತಿ ಇಬ್ರು ದೊಡ್ಡ ಮಾಡಕ್ ಹೋಗಲ್ಲ, ಸುಮ್ನಕ್ಕರ. ಹ್ಮ್ ಲಕ್ಷ್ಮಿ ಇನ್ನೊಂದ್ ಮನೆಗೆ ಕೊಡಾತಿಯಲ್ಲ, ಆ ಮನೆಗೆ ಈ ಆಟ ನಡೆಯಂಗಿಲ್ಲ, ವಿಚಾರ ಮಾಡು. ಹ್ಮ್ ಅವ್ರತ್ತಿಗೆ ಮೊದ್ಲೇ ಅಷ್ಟಕ್ಕಷ್ಟೇ, ಇಂಥವೇನಾರ ಕಾರಣ ಸಿಕ್ಕರೆ ಸಾಕಂತ ಕಾಯ್ತಿರ್ತಾಳ, ಹುಷಾರಿ. ಆಮ್ಯಾಗ ನೋಡು ಮುದ್ದ ಮಗಳಿಗಟ್ಟ ಫೋನ್ ಹಚ್ಚಿ ಇಟ್ಟಿ ಒಬ್ರು ಬರದಲ್ಲ ಕಡೆಯಿಂದ ತಿಳ್ಕೊಂಬಿಡು. ಹಾ ಅಯ್ಯೋ ಅಮ್ಮಾರ, ಹೌದ್ರಿ ನೀವು ಹೇಳೋದು ಬರಬರಿನ. ಥೋ ನನ್ನ ತಲೆಗೆ ಯಾಕೆ ಇದು ಬರಲಿಲ್ಲ? ಛೀ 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 ಛೀ, ಇಲ್ಲ ಇಲ್ಲ ನಂದೇ ತಪ್ಪು ತಗೋರಿ. ಅಯ್ಯೋ ಇಲ್ಲ ನಂದೇ ತಪ್ಪು. ಏನಾತ ಪರಕರ, ನಿಮ್ಮ ದೊಡ್ಡ ಮನಸ್ಸು ರೀ, ದೊಡ್ಡ ಮನಸ್ಸು. ಥೋ ನನಗೆ ತಲೆ ಒಳಗೆ ಬರಲಿಲ್ಲ. ಫೋನ್ ಹಚ್ಚಿ ಹಿಂಗೆ ಎಲ್ಲರನ್ನೂ ಕರ್ಕೊಂಬಾರವ ಅಂತ ಹೇಳಿಟ್ಬಿಟ್ಟೆ, ನನಗೆ ಗೊತ್ತಾಗ್ಲಿಲ್ಲ ರೀ, ಗೊತ್ತಾಗ್ಲಿಲ್ಲ. ಇಲ್ಲ ಇಲ್ಲ ಇರ್ಲಿ ಬಿಡ್ರಿ, ನನ್ಗೆ ಅದ್ರ ಸಲ ಒಂದ್ಸಲ ಅಕ್ಕತಿ, ಯಾರೇನು ಬೇಕಂತ ಮಾಡಿದ್ದಲ್ಲ ಅದು. ಹಂಗೆ ಕರಿಬರೆ ಏಕಬಲೆ ಕರ್ದಿರಿ, ಇರ್ಲಿ ಬಿಡ್ರಿ. ಏನಾತ ಈಗ? ಏನೇನಾತ ನಾನು ಹೇಳಿದೆ. ಹಾ ಈಗ ನೋಡ್ ಪಾರ್ವತಿ, ನೀವೇನ ತಲೆ ಕೆಡಿಸ್ಕೊಳಲ್ಲ, ಇನ್ನೊಂದು ಬೀಗರು ಬರ್ತಾರಲ್ಲ ಅವ್ರು ತಲೆ ಕೆಡಿಸ್ಕೊಂಡ್ರೆ ಏನ್ ಮಾಡೋದು? ಒಳ್ಳೇದಕ್ಕೆ ಹೇಳಿದ್ದವ ನಾನು, ಒಳ್ಳೇದಕ್ಕೆ ಹೇಳಿದ್ದು. ಇಲ್ಲ ಅಕ್ಕ, ನೀವು ಹೇಳಿದ್ದೊಂದು ಒಳ್ಳೇದಾತಿದೆ. ಅಲ್ಲ ಏನಿದೆ ದಿಢೀರ್ ಅಂತೇಳಿ? ಅಕ್ಕ ಅದು ಇದ್ಕಿದ್ದಂಗೆ ಅವ್ರು ಫೋನ್ ಮಾಡಿದ್ರ, ಫೋನ್ ಮಾಡಿ ಹೋಗಿ ಮಾತಾಡಿದೆ. ಆಮೇಲೆ ನಾನು ಎರಡು ವರ್ಷ ತಡೀರಿ ಆಮೇಲೆ ಮದುವೆ ಮಾಡ್ಕೊಳ್ಳೋಣ ಅಂದೆ. ಮನೆಗೆ ಬಂದು ಅವು ಹೇಳಿದೆ, ತಗೋ ನೀನು ಜಾಡಿಸಿಬಿಟ್ಲು ಸೀದಾ ಸೀದಾ. ಏನದು ಎರಡು ವರ್ಷ ಮೂರು ವರ್ಷ ಏನು ಆಟ ಹಚ್ಚಿಯೇನ? ಆ ಹುಡುಗಿ ಒಂದ್ಸಲ ಅಲ್ಲ ನಾಲ್ಕು ಸಲ ಕೇಳಿದ್ರು ಮತ್ತೆ ನಿಂದ ಡಿಮ್ಯಾಂಡನ, ಏನು ದೊಡ್ಡ ಇದೆ ಅಂತ ಮಾಡಿ ತಿಪ್ಪುರ ಸುಂದರ ಅಂತ ಮಾಡಿ ಏನ? ಅಯ್ಯೋ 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 ಅಯ್ಯೋ, ಅವು ಬೈದಿದ್ದು ನೋಡ್ಯಾರ ನೋಡಿ ಕೇಳೋರಿಗೆ ಯಾಕೆ ಕೆಟ್ಟ ಬೈದ್ಲು. ಆಮೇಲೆ ಈ ರೀತಿ ಎಲ್ಲ ಅಡ್ಡಾಡ್ಕೊಂತ ಇದು ಮಾಡ್ಕೊಂತ ಇರೋದೆಲ್ಲ ಸರಿ ಅನ್ಸಲ್ಲದ, ಏನ ನೀ ಮಾಡೋದು ಸರಿ ಇಲ್ಲ, ಬಾಯಿ ಮುಚ್ಕೊಂಡು ಅವ್ರಿಗೆ ಒಪ್ಪಿಗೆ ಆಗೈತೆ ಅನ್ನೋದಾದ್ರೆ ಬಂದು ಹಣ್ಣು ಇಡಕ್ಕೆ ಹೇಳು, ಏನು ಮುಗಿಸ್ಬಿಡೋಣಂತ. ಏನು ದೊಡ್ಡ ಸೀಮೆಗಿಲ್ಲದ ಅಪ್ಪ ಅವ ನಿನಗ ಯಾರನ್ನ ಸಾಕ್ಬೇಕಂತ. ಏನು ಸಾಕ್ಬೇಕು? ಎರಡು ಹೆಣ್ಮಕ್ಳು ಸಾಕಿದ ಹುಟ್ಟಿದಾಗ ಗೊತ್ತಾತ್ ನಮ್ಗೆ, ಇನ್ಮ್ಯಾಗ ನಮ್ಮ ಜೀವನಕ್ಕೆ ನಾವ ಅಂತೇಳಿ. ನೀನೇನು ನೋಡ್ಕೊಳ್ಳೋದು ಯಾಕೆ ಆಮ್ಯಾಗ ನೋಡ್ಕೊಂಡ್ರೆ ಏನಕತಿ? ಅಯ್ಯೋ ಒಂದ ಎರಡಲ್ಲ ನಮ್ಮನ್ನ ನಾವು ಸಾಕೊಳ್ಳೋದು ಗೊತ್ತೈತಿ, ಅದಕ್ಕಂತ ಗಿರಣಿ ಇಟ್ಕೊಂಡೇವಿ, ನಿನ್ನ ಪಾಡಿಗೆ ನಿನ್ನ ಜೀವನ ನೀನು ನೋಡ್ಕೋ, ಚಂದಾಗಿ ಲಗ್ನ ಆಗಿ ಹೋಗೋದು ಕಲಿ ಅಂತೇಳಿ ಹೇಳಿಲ್ಲ.
ಬೈಯಕ್ಕೆ ಶುರು ಮಾಡಿದ್ಲ. ಮತ್ತು ಫೋನ್ ಹಚ್ಚಿ ಹ್ಞೂ ರೀ ನಮ್ಗೆ ಒಪ್ಪಿಗೆ ತಗೋರಿ ಅಂತ ಹೇಳಿದೆ, ಬಂದೇ ಬಿಟ್ರು. ಪಾಟೀಲ್ ಅಂಕಲ್ ಬರಲಿಲ್ಲ ಅನಕ. ಪಾಪ ನಮ್ಮ ಸಲುವಾಗಿ ಎಷ್ಟೆಲ್ಲ ಮಾತಾಡಿದ್ರು ಅವರು, ಎಷ್ಟೆಲ್ಲ ಇದು ಮಾಡಿದ್ರು. ಅಲ್ಲಕ್ಕಂತ ನಾನೇ ಫೋನ್ ಹಚ್ಚಬೇಕಿತ್ತೋ ಏನೋ ಗೊತ್ತಿಲ್ಲ. ಅಂಕಲಿಗೆ ಎಷ್ಟು thanks ಹೇಳಿದ್ರು ಸಾಲದು, ನನಗೋಸ್ಕರ ಎಷ್ಟು ಕಷ್ಟಪಟ್ಟರು ಪಾಪ. ಅವ್ರ ಮನೆಯವ್ರನ್ನೆಲ್ಲ ಕರೆಸಿ ಮಾತಾಡಿದ್ರು. ಅಶ್ವಿನಿ ಯಾವಾಗ ಬಂದಿ? ಈಗ ಬಂದೆ ಮಾ ತಾಯಿ. ಒಳ್ಳೆ ಎಮೋಷ್ನಲ್ ಡೈಲಾಗ್ ಹೊಡಿತಾ ಇದ್ರಲ್ಲ, ಅದಕ್ಕೆ ಅವಾಗ ಬಂದೆ. ಹ್ಞೂ ಸೀರೆ ಮಸ್ತಾಗೈತೆ, ಚಂದಾಗೈತೆ. ಹ್ಞೂ ತೋ ಮೊದಲೇ ಗೊತ್ತಾಗಿದ್ರೆ ನನ್ನ ಫ್ಯಾಷನ್ ಡಿಸೈನರ್ ಒಂದು ಶಾಪ್ನಾಗ ಒಂದು ಯಾವ್ದಾರು ಚಲೋ ಯೂನಿಕ್ ಯಾವ್ದಾರ ಒಂದು ತೊಗೊಂಡ್ ಬರ್ತಿದ್ದೆ ನೋಡು ಸ್ಯಾರಿ ಬ್ಲೌಸ್ ನಚ್ಚೆ. ಇರ್ಲಿ, ಇದು ಚಂದಾಗೈತೆ. ಮದ್ವಿಗೆ ಮಾತ್ರ ನಾನೇ ಕೊಡ್ತೇನೆ. ಆಯ್ತು ಅಶ್ವಿನಿ, ಮದ್ವಿಗೆ ಅದು ಎಂಥದ್ದು ಕೊಡ್ತೀಯೋ ಕೊಡು, ನಮಗೆ ತಗೊಳಕ ಶಕ್ತಿ ಇದ್ದಂಗಿಲ್ಲ, ನೀನೇ ಕೊಡ್ಬೇಕು. ಇವ ಹಂಗೆ ಕಂತಿ ಕೊಡ್ತೇನೆ ಬಿಡು ನಾನು. ಒಟ್ಟು ಅಂತೂ ಇಷ್ಟಪಟ್ಟು ಹುಡುಗನ್ನ ಮದುವೆ ಮಾಡ್ಕೊಳಕತ್ತಿ. ಹ್ಞೂ ಸರಿ ಆತು ಅಶ್ವಿನಿ, ನೀವು ಹಂಗಾರೆ ಮಾತಾಡ್ಕೊಂತ ಕುಂದ್ರಿ, ಅವ್ರು ಬಂದ್ರಂದ್ರೆ ನಾ ಹೇಳ್ತೇನಂತ ಬಂದು ಕರ್ಕೊಂಡು ಹೋಗೋಣಂತ. ಹ್ಞೂ ಮತ್ತೆ ಅಶ್ವಿನಿ, ಪ್ರೀತಮ್ ಬೆಟ್ಟಿನಾಗಿಲ್ಲನ? ಇಲ್ಲಪ್ಪ, ಬೇಡ ಅಂತ ಬಿಟ್ಮೇಲೆ ಮತ್ತೆ ಎಲ್ಲಿಂದ ಭೇಟಿ ಆಗೋದು ಲಕ್ಷ್ಮಿ? ಹ್ಞೂ ಬೇಡ, ಸುಮ್ಮನೆ ಭೇಟಿ ಆಗೋದು ಬೇಡ. ನನಗೆ ಇಷ್ಟ ಇಲ್ಲದೆ ಮತ್ತೆ ಇಷ್ಟ ಇಲ್ಲದೆ ಅಂತಲ್ಲ, ಯಾಕೆ ಬೇಕು ಸುಮ್ಮನೆ ಅಂತ ಅಷ್ಟೇ, ಮತ್ತೇನಿಲ್ಲ. ಅವರು ಒಂದ್ಸಲ ಕ್ಯಾನ್ಸಲ್ ಆದ್ಮೇಲೆ ಮತ್ತೆ ಮುಂದುವರ್ಸಕ್ಕೆ ಯಾಕೆ ಮನಸ್ಸು ಬರಲ್ಲ, ಅದಷ್ಟು ಸರಿ ಹೋಗೋದು ಇಲ್ಲ. ಅದಕ್ಕೆ ಇಲ್ಲ, ಭೇಟಿಯಾಗಿಲ್ಲ, ನನಗೇನು ಭೇಟಿಯಾಗಿಲ್ಲ. ಹ್ಞೂ ಹೋಗ್ಲಿ ಬಿಡವ. ಹೆಂಗೆ ನಡೀತೈತೆ ಕೆಲಸ? ಚಲೋ ನಡಕತ್ತೈತೇನ? ಹ್ಞೂ ಓ ಬೆಸ್ಟ್.